ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. 9 series ಬಗ್ಗೆ ಇವತ್ತು ಹೇಳಬೇಕು. 2020-25 ಯಾರ್ಯಾರು 9ನೇ ತಾರೀಕು ಹುಟ್ಟಿರ್ತಾರೆ, 18 ಹುಟ್ಟಿರ್ತಾರೆ ಮತ್ತು 27 ಹುಟ್ಟಿರ್ತಾರೆ, ಅವರೆಲ್ಲ 9 ಸೀರೀಸ್ ಬರ್ತಕ್ಕಂಥದ್ದು. ಇಲ್ಲಿ 9 ಅನ್ನೋರ ಬಗ್ಗೆ ಒಂದು ಗುಣಲಕ್ಷಣಗಳನ್ನು ನಾವು ಮೊದಲು ನೋಡೋಣ. 9 ಅಂತಕ್ಕಂಥವ್ರಿಗೆ ಒಂದು ಗುಣಲಕ್ಷಣ. ಸಾಮಾನ್ಯವಾಗಿ 9ನೇ ತಾರೀಕು ಹುಟ್ಟಿರೋರು ಒಂದು ರೀತಿ ಸ್ವಲ್ಪ ಏಟು ಬೀಳ್ತಕ್ಕಂಥದ್ದು ಜಾಸ್ತಿ ಅವ್ರಿಗೆ. ಅಂದರೆ ಈ ಆಕ್ಸಿಡೆಂಟ್ ಪ್ರೋನ್ ಅಂತ ಕರಿತೀವಿ. ಆಕ್ಸಿಡೆಂಟ್ ಅಂತಂದರೆ ಡೈರೆಕ್ಟ್ ಗಾಡಿಗಳು ಗುದ್ದೋದಲ್ಲ, ಅಲ್ಲಿ ಮನೇಲಿ ಕೂತ್ಕೊಂಡು ಸಣ್ಣ ಪುಟ್ಟ ಅವ್ರ ಜೀವನದಲ್ಲಿ ಸ್ವಲ್ಪ ನೋಡಿದ್ರೆ ಅವಾಗವಾಗ ಸಣ್ಣ ಪುಟ್ಟ ಏಟುಗಳು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು, ಕೆಳಗೆ ಬೀಳ್ತಕ್ಕಂಥದ್ದು, ಮೂಳೆ ಮುರಿತಕ್ಕಂಥದ್ದು, ಗಾಯ ಮಾಡ್ಕೊಳ್ತಕ್ಕಂಥದ್ದು ಬಹುತೇಕ ಈ 9 ಸೀರೀಸ್ ಅವ್ರಿಗೆ ಇದು ಹೆಚ್ಚು. ಸಾಕಷ್ಟು ಜನನ ಫ್ರೆಂಡ್ಸ್ ಮಾಡ್ಕೋಬೇಕು ಅನ್ನೋದು ಅವರ ಅಭಿಲಾಷೆ. ಅದರಲ್ಲಿ ವಿಶೇಷವಾಗಿ ಶ್ರೀಮಂತರನ್ನ ಹೆಚ್ಚಾಗಿ ಪರಿಚಯ ಮಾಡಿಕೊಂಡು ಫ್ರೆಂಡ್ ಮಾಡ್ಕೋಬೇಕು ಶ್ರೀಮಂತರು. ಹಾಗೆ ಈ 9 ಸೀರೀಸಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಊರು ಸುತ್ತೋ ಆಸೆ ಜಾಸ್ತಿ. ಬೇರೆ ಬೇರೆ ಜಾಗಗಳು ನೋಡಬೇಕು, ಅದು ಇರ್ತಕ್ಕಂಥ ಅದೇ ಪ್ರದೇಶ ಇರ್ಬೋದು ಅಥವಾ ಬೇರೆ ಪ್ರದೇಶ ಇರ್ಬೋದು ಅಥವಾ ಪರದೇಶ ಇರ್ಬೋದು. ಅವ್ರಿಗೆ ಓಡಾಡ್ತಕ್ಕಂಥದ್ದು, ತಿರುಗಾಡ್ತಕ್ಕಂಥದ್ದು ಆಸೆ, ಆಸಕ್ತಿ ಭಾಳ ಹೆಚ್ಚು. ಹಾಗೆ ಟೈಮ್ನ ಫಾಲೋ ಮಾಡ್ತಕ್ಕಂಥದ್ದು 1 to 9 ನಾವು ಕಂಪೇರ್ ಮಾಡಿದ್ರೆ ಟೈಮ್ ಈ ಟೈಮ್ ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತಕ್ಕಂಥದ್ದು ಟೈಮ್ ಫಾಲೋಯರ್ಸಲ್ಲಿ ಈ 9 ಸೀರೀಸ್ ಅವರು ವಿಶೇಷವಾಗಿ ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು 9 ಸೀರೀಸ್ ಅವರು. ಅವ್ರಿಗೆ ತರ್ಕನ ಮಾಡ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ವಾದ ವಿವಾದದಲ್ಲಿ ಇದ್ದರೂ ಕೂಡ ನಿಷ್ಠೂರ ಅಂತ ಬರ್ತಕ್ಕಂಥ ಪದನ ಸ್ವಲ್ಪ ಆದಷ್ಟು ಇವರು ಕಮ್ಮಿ ಮಾಡ್ಕೊಳ್ತಕ್ಕಂಥವ್ರು 9 ಸೀರೀಸ್ ಅವರು. ಯಾಕಂದರೆ ಈ ಸೈಕಲಲ್ಲಿ ಎಂಡ್ ಸೈಕಲ್ ಅಂತ ಕರಿತೀವಿ. ಈ 9 ಸೀರೀಸ್ ಅವರು ಯಾರ ಜೊತೆನೂ ವಾದಕ್ಕೆ ಹೋದರೂ ಕೂಡ ಅಲ್ಲಿಗೆ ಬಿಟ್ಟು ಅವ್ರನ್ನ ಬೇಗ ಫ್ರೆಂಡ್ ಮಾಡ್ಕೊಳ್ತಕ್ಕಂಥ ಬುದ್ಧಿ 9. ಹ್ಯುಮ್ಯಾನಿಟೇರಿಯನ್ ವಿಚಾರದಲ್ಲಿ ಸಾಕಷ್ಟು ಕೊಡ್ತಕ್ಕಂಥ ವಿಚಾರದಲ್ಲಿ, ಏನಾದ್ರು ಮಾಡ್ತಕ್ಕಂಥ ವಿಚಾರದಲ್ಲಿ 9ಲ್ಲಿರ್ತಕ್ಕಂಥ ಸೀರೀಸು ಅಂದರೆ 9ನೇ ತಾರೀಕು 18, 27 ಹುಟ್ಟಿದವರು ವಿಶೇಷವಾಗಿ 9 ಸೀರೀಸ್ ಅವರು ಕೊಡೋವಂಥ ಒಂದು ಗುಣ ಜಾಸ್ತಿ. Giving, giver, more of a giver ಅಂತ ಹೇಳ್ಬೋದು. ಅವ್ರಿಗೆ ಎಷ್ಟು ಬೇಕೋ ಅವ್ರು ಇಟ್ಕೊಳ್ತಿದ್ದಾರೆ, ಬಟ್ ಆದರೆ ಅವ್ರ ನೇಚರು ಕೊಡೋವಂಥದ್ದು.
ಯೂಶಲಿ ನೇಚರ್ ಕೊಡುವಂಥದ್ದು. ಹಾಗೆ ಈ 9 ಸೀರೀಸ್ ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಜಗಳವೇನಾದ್ರು ಆಡಿದ್ರೆ ಅವ್ರ ಪಾರ್ಟ್ನರ್ ಜೊತೆ ಹೆಚ್ಚು ಜಗಳ, ಮನೇಲಿ ಸ್ವಲ್ಪ ಜಗಳ, ಬಟ್ ಆಚೆ ಸ್ವಲ್ಪ ಜಗಳ ಸಾಧ್ಯವಾದಷ್ಟು ಕಮ್ಮಿ ಇರ್ತಕ್ಕಂಥದ್ದು. ಸೊ 9 ಸೀರೀಸ್ ಅವರು ಹೆಚ್ಚಾಗಿ ಸ್ವಲ್ಪ ಭಯಗ್ರಸ್ತರಾಗಿರ್ತಕ್ಕಂಥವ್ರು. ನಾವು 2ನೇ ಸೀರೀಸ್ ಅವರು, 7 ಸೀರೀಸ್ ಅವರು ನೋಡಿದ್ರೆ 9 ಸೀರೀಸು ಮಂಗಳನ ಆಧಿಪತ್ಯ ಬಂದರೂ ಕೂಡ ನಾವು ಧೈರ್ಯ ಅಂತ ಹೇಳ್ತೀವಿ, ಆ್ಯಕ್ಚುಲಿ ಫಿಕಲ್ ಮೈಂಡೆಡ್ ಅಂತ ಕರಿತೀವಿ 9 ಸೀರೀಸ್ ಅವರು. ಸೊ ಇಷ್ಟು ಒಂದು ಜನರಲ್ ವಿಚಾರನ ಹೇಳಿದ್ದೀನಿ, ಯಾವ ರೀತಿ 9 ಸೀರೀಸ್ ಅವ್ರು ಇರ್ತಕ್ಕಂಥದ್ದು ಹೇಳಿದ್ದೀನಿ. ಅಂದರೆ ಒಟ್ಟಾರೆ 9, 18, 27 ಹುಟ್ಟಿರ್ತಕ್ಕಂಥವ್ರು. 2025 ಹೇಗಿದೆ ನೋಡೋಣ. ಜನವರಿ ಅತ್ಯಂತ ಅವರಿಗೆ ಶುಭಕರವಾಗಿರ್ತಕ್ಕಂಥದ್ದು, ಹೊಸ ವಿಚಾರಗಳನ್ನು ತಂದಿಡ್ತಕ್ಕಂಥದ್ದು, ಹೊಸ ಯೋಜನೆ ಏನಾದ್ರು ಆಲೋಚನೆ ಮಾಡಿ ನಾನು ಜನವರಿಲಿ ಮಾಡಬೇಕು ಅನ್ನೋರಿಗೆ ಸಕ್ಸಸ್ ಆಗ್ತಕ್ಕಂಥ ಒಂದು ಸಮಯ. ಹಾಗೆ ಫೆಬ್ರವರಿಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಜಗಳಗಳು, ಸಣ್ಣ ಪುಟ್ಟ ಮನಸ್ತಾಪಗಳು ಅಥವಾ ಮಾನಸಿಕವಾಗಿರ್ತಕ್ಕಂಥ ಒಂದು ಚಿಂತನೆ ಮತ್ತು ಸಮಸ್ಯೆ ಕಂಡು ಬರ್ತಾ ಇರ್ತಕ್ಕಂಥದ್ದು ಫೆಬ್ರವರಿಯಲ್ಲಿ. ಮಾರ್ಚಲ್ಲಿ ಹೊಸ ಯಾವುದಾದ್ರು ಒಂದು ಕಲಿಕೆ, ಹೊಸ ಜ್ಞಾನದ ಒಂದು ಆವಿಷ್ಕಾರ, ಹೊಸ ಒಂದು ಬುದ್ಧಿಯ ಒಂದು ವಿಕಸಿತ ಆಗ್ತಕ್ಕಂಥ ಒಂದು ಪರಿ ಮಾರ್ಚಲ್ಲಿ ಆಗ್ತಕ್ಕಂಥದ್ದು. ಏಪ್ರಿಲಲ್ಲಿ ಸ್ವಲ್ಪ ಮಟ್ಟಿಗೆ ಸಾಧಾರಣವಾಗಿರ್ತಕ್ಕಂಥದ್ದು, ಮೌನವಾಗಿರ್ತಕ್ಕಂಥ ಒಂದು ತಿಂಗಳು. ಏನೇ ಒಂದು ಕೆಲಸ ಮುಂದಕ್ಕೂ ಹೋಗಲ್ಲ, ಹಿಂದಕ್ಕೂ ಬರಲ್ಲ. ಸ್ವಲ್ಪ April is a neutral month ಅಂತ ಹೇಳ್ಬೋದು. ಮೇ ಸ್ವಲ್ಪ ಮಟ್ಟಿಗೆ ಹೊಸ ಬದಲಾವಣೆ ತರ್ತಕ್ಕಂಥದ್ದು. ಎಷ್ಟೋ ವರ್ಷದಿಂದ ಅಥವಾ ಎಷ್ಟೋ ತಿಂಗಳಿಂದ ನಡ್ಕೊಂಡ್ಬಂದಿರತಕ್ಕಂಥದ್ದು ಮೇ ಮಂತಲ್ಲಿ ಒಂದು ಚೇಂಜ್ ನೋಡ್ತಾರೆ ಇರ್ತಕ್ಕಂಥದ್ದು. ಒಂದು ದೋಸೆ ಹೇಗೆ ತಿರುವು ಹಾಕ್ತಾರೋ ಆ ಥರ ಒಂದು ಚೇಂಜ್ ಕಂಡು ಬರ್ತಕ್ಕಂಥದ್ದು ತೋರಿಸುತ್ತೆ. ಹಾಗೆ ಈ ಒಂದು ಜೂನಲ್ಲಿ ಹಣಕಾಸು ವಿಚಾರದಲ್ಲಿ ಉತ್ತಮವಾಗಿರ್ತಕ್ಕಂಥದ್ದು, ಮನೆಗೆ ಹೊಸ ಹೊಸ ಪದಾರ್ಥಗಳನ್ನು ತಗೊಂಬರ್ತಕ್ಕಂಥದ್ದು ಅಥವಾ ವಾಹನ ಖರೀದಿ ಆಗ್ತಕ್ಕಂಥದ್ದು, ಹೊಸ ಉಡುಪುಗಳು ಅಥವಾ ಹೊಸ ಜ್ಯುವೆಲರಿ ಪರ್ಚೇಸ್ಗೆ ಸಾಕಷ್ಟು ಹೆಲ್ಪ್ ಆಗ್ತಕ್ಕಂಥ ಒಂದು ಸಮಯ. ಹಾಗೆ ಜುಲೈಯಲ್ಲಿ ಸ್ವಲ್ಪ ಮಟ್ಟಿಗೆ ಇವರಿಗೆ ಆಧ್ಯಾತ್ಮಿಕ ಚಿಂತನೆಗೆ ಹೆಚ್ಚು ಪ್ರೇರೇಪಣೆ ಆಗ್ತಕ್ಕಂಥದ್ದು. ಆಧ್ಯಾತ್ಮಿಕ ಚಿಂತನೆ ಜುಲೈಯಲ್ಲಿ ಹೆಚ್ಚಾಗುತ್ತೆ. ಆಗಸ್ಟಲ್ಲಿ ಹಣಕಾಸು ವಿಚಾರದಲ್ಲಿ ಉತ್ತಮವಾಗಿರ್ತಕ್ಕಂಥ ಸಮಯ. ಯಾವ್ದಾದ್ರು ಬಂಡವಾಳ ಹೂಡಿಕೆ ಆಗಿರ್ತಕ್ಕಂಥದ್ದು, ದುಡ್ಡು ಬರ್ತಕ್ಕಂಥದ್ದು, ಯಾರಾದರೂ ಬಂದು ದುಡ್ಡು ಕೊಡದೇ ಇರೋರು, ಭಾಳಷ್ಟು ದಿವಸ ಬಾರದೇ ಇರ್ತಕ್ಕಂಥ ದುಡ್ಡು ಅಥವಾ ಬಡ್ತಿ ಬರ್ತಕ್ಕಂಥದ್ದು, ಇಂಕ್ರಿಮೆಂಟು, ಇನ್ಸೆಂಟಿವು, ಯಾವುದೋ ಒಂದು August month is a money month ಅಂತ ಹೇಳ್ಬೋದು. ಸೆಪ್ಟೆಂಬರ್ ಮಂತು ಸ್ವಲ್ಪ ತಿರುಗಾಡ್ತಕ್ಕಂಥ ಒಂದು ಸಮಯ, ಹೆಚ್ಚು ಜಾಗ ತಿರುಗಾಡ್ತಕ್ಕಂಥದ್ದು, ದಾನ ಧರ್ಮ ಮಾಡ್ತಕ್ಕಂಥ ತಿಂಗಳಾಗ್ತಕ್ಕಂಥದ್ದು, ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಕ್ಕಂಥ ತಿಂಗಳು ಸೆಪ್ಟೆಂಬರ್. ಅಕ್ಟೋಬರ್ ತಿಂಗಳು ಒಂದು ಹೊಸ ಯೋಜನೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು, ಮರು ರೀಕ್ಯಾಪ್ ಮಾಡ್ತಕ್ಕಂಥದ್ದು, ಒಂದು ಏನಾದ್ರು ಮಾಡಿರ್ತಕ್ಕಂಥದ್ದು ಯಾಕೋ ಸರಿ ಇಲ್ಲ, ಒಂದು ತಿರುವು, ಒಂದು ಬದಲಾವಣೆ ತರ್ತಕ್ಕಂಥದ್ದು, ಒಂದು ಯೋಜನೆ ಸ್ಟಾರ್ಟ್ ಮಾಡಿರ್ತಕ್ಕಂಥದ್ರಲ್ಲಿ ಒಂದು ಭಾಳ ಪ್ರಮುಖವಾಗಿರ್ತಕ್ಕಂಥ ಬದಲಾವಣೆ ಅಕ್ಟೋಬರಲ್ಲಿ ಬರ್ತಕ್ಕಂಥದ್ದು. ನವಂಬರಲ್ಲಿ ಸ್ವಲ್ಪ ಈ ಬದಲಾವಣೆಯಿಂದ ಸ್ವಲ್ಪ ಗೊಂದಲದಲ್ಲಿ ಆಗ್ತಕ್ಕಂಥದ್ದು, ಮಾನಸಿಕವಾಗಿರ್ತಕ್ಕಂಥ ಚಿಂತನೆ ನವಂಬರಲ್ಲಿರುತ್ತೆ. ಅದು ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗ್ಬೋದು, ಹೊಸ ಸಬ್ಜೆಕ್ಟ್ ತಂದಿರೋದಿರ್ಬೋದು, ಅಥವಾ ಯಾವುದಾದ್ರು ಒಂದು ವಿಚಾರದಲ್ಲಿ ಗಲಾಟೆಗಳು, ಮನಸ್ತಾಪಗಳು ಸ್ವಲ್ಪ ಹೆಚ್ಚಾಗಿರ್ತಕ್ಕಂಥದ್ದು. ಡಿಸೆಂಬರ್ ಮಂತಲ್ಲಿ ಸ್ವಲ್ಪ ಹಿರಿಯರ ಭೇಟಿ, ಹಿರಿಯರಿಂದ ಒಂದು ಸಲಹೆ, ಹಿರಿಯರಿಂದ ಒಂದು ರೀತಿಯ ಜ್ಞಾನ, ಸೊ ಗುರುಗಳಿಂದ ಒಂದು ಜ್ಞಾನ, ಹೊಸ ವಿಚಾರಗಳನ್ನು ಅಳವಡಿಸ್ಕೊಳ್ತಕ್ಕಂಥ ಒಂದು ಜ್ಞಾನ, ಸೊ ಹಿರಿಯರಿಂದ ಒಂದು ರೀತಿಯ ಹಿತವಚನ ಅಥವಾ ಹಿರಿಯರಿಂದ ಒಂದು ಸಹಾಯ ಯಾವುದು ಬೇಕಾರಾಗಿರ್ಬೋದು ಡಿಸೆಂಬರ್ ಮಂತಲ್ಲಿ ಆಗುತ್ತೆ ಈ 9 ಸೀರೀಸ್ ಅವರು. ಇಷ್ಟು 2025 ಎಲ್ಲ ಸೀರೀಸಲ್ಲೂ ಹೇಳ್ತಕ್ಕಂಥದ್ದು. ಹಾಗೆ ಈ 9 ಸೀರೀಸಲ್ಲಿರ್ತಕ್ಕಂಥ ಒಂದು ವರ್ಷ ನೋಡಿದಾಗ ಅಟ್ ಲಾರ್ಜ್ ನಾವೇನು ಹೇಳ್ತೀವಿ, ಅಟ್ ಲಾರ್ಜ್ ಅಂತ ಹೇಳ್ತೀವಿ. ಓವರ್ ಆಲ್ ಅಟ್ ಲಾರ್ಜ್ ನಾವು ನೋಡಿದಾಗ ಬಹುತೇಕ ಎಲ್ಲ ಕಡೆ 9 ಅಂದರೆ ಮಾರ್ಸ್ ಆಕ್ಸಿಡೆಂಟ್ ಅಂತಾರೆ. ಯೂಶಲಿ ಆಕ್ಸಿಡೆಂಟ್ಸು 8ಅಲ್ಲಿ ಜಾಸ್ತಿ ಆಗೋದು. ತುಂಬ ಜನಕ್ಕೆ ಅದು ಕನ್ಫ್ಯೂಷನ್. 8 ಅದು ಒಂಥರ ಯೂನಿವರ್ಸಲ್ ನಂಬರ್, ಇನ್ಫಿನಿಟಿ ನಂಬರ್. 9ಅಲ್ಲಿ ಬರ್ತಕ್ಕಂಥದ್ದು ಸಾಕಷ್ಟು ಹೊಸ ವಿಚಾರಗಳು ಬರ್ತಕ್ಕಂಥದ್ದು, ಅಂದರೆ ನ್ಯೂ ಇನ್ವೆನ್ಷನ್ಸ್ ಅಂತ ನಾವು ಏನು ಕರಿತೀವಿ, 2025 ಬರುತ್ತೆ ನ್ಯೂ ಇನ್ವೆನ್ಷನ್ಸ್. ಹಾಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸೈಂಟಿಫಿಕ್ ಆಗಿರ್ತಕ್ಕಂಥದ್ದು ಅಥವಾ ಆಸ್ಟ್ರೋನಾಮಿಕಲ್ ವ್ಯೂ ಆಗಿರ್ತಕ್ಕಂಥದ್ದು ನೋಡಿದಾಗ ಖಗೋಳಶಾಸ್ತ್ರದಲ್ಲಿ ಒಂದು ಹೊಸ ತಾಪಕಾಲನ್ನು ಮಾಡ್ತಕ್ಕಂಥದ್ದು ನಾವು 2025 ನೋಡ್ತೀವಿ. ಹಾಗೆ ಇದು ರಿಪಿಟೇಷನ್ ಅಂತ ನಾವು ಕರಿತೀವಿ. So always there is a repetition cycle. 2016ರಲ್ಲಿ ನಾವು ನೋಡಿದಾಗ ಅಲ್ಲಿ 3 ಗ್ರಹದ ಒಂದು ವಿಚಾರ. 2016 ನೋಡಿದಾಗ 216, ಇಲ್ಲಿ 2025 ಅಂತ ನೋಡಿದಾಗ 2 ಗ್ರಹದ ವಿಚಾರ ಬರುತ್ತೆ. ಇಲ್ಲಿ 2 ಚಂದ್ರ, 1 ಬುಧ. ಚಂದ್ರ ಮನಸ್ಸಿಗೆ ಕಾರಕ, ಬುಧ ಬುದ್ಧಿಗೆ ಕಾರಕ. ಇವೆರಡನ್ನೂ ನಾವು ಕಂಬೈನ್ ಮಾಡಿ ಟೋಟಲ್ ಫಿಗರ್ ಬಂದಾಗ 9 ಬಂದಾಗ ಅದು ಮಾರ್ಸಿಗೆ ಕಾರಕ ಆದಾಗ ಇದರಲ್ಲಿ ನಾವು ಯಾವ ಥರ ತೊಗೊಳ್ಬೋದು ಅಂದರೆ ಇದು ಅನುಭವದಿಂದ ಇದೊಂದು ಸೈಕ್ಲಿಕ್ ನ್ಯೂಮರಾಲಜಿ ಅಂತ ಕರಿತೀವಿ. ನ್ಯೂಮರಾಲಜಿ ಹೆಚ್ಚಾಗಿ ಅಂತಂದರೆ ಪರ್ಸೆಂಟೇಜ್ ತೊಗೊಂಡಾಗ ಒಂದು 5 to 10% ನಮ್ಮ ಜೀವನದಲ್ಲಿ ಸ್ವಲ್ಪ ಎಫೆಕ್ಟ್ ಆದರೂ ಕೂಡ ಸೈಕ್ಲಿಕ್ ಇಯರ್ ಅಂತ ತೊಗೊಂಡಾಗ end of the last cycle, start of the new cycle next ಇಯರ್ಗೆ. ಅಂದರೆ 2026 ಲೋಕದಲ್ಲಿ ಏನೇನು ಹೊಸತನವನ್ನು ಬರಬೇಕು, ಯಾಕಂದರೆ ಅದು ಒಂದು ಸೈಕಲ್ ಬರುತ್ತೆ, ಅದಕ್ಕೆ ಒಂದು ಅಡಿಪಾಯ ಆಗ್ತಕ್ಕಂಥದ್ದು 2025 ಆಗುತ್ತೆ. ಯಾವ್ಯಾವುದು ಮುಗಿಬೇಕೋ 2025ರಲ್ಲಿ ಕೊನೆಗೊಳ್ಳುತ್ತೆ. ಯಾರ್ಯಾರು 2026ಕ್ಕೆ ಒಂದು ಸೈಕಲ್, ನ್ಯೂ ಸೈಕಲ್ಗೆ ಬರಬೇಕು ಅಂತಂದಾಗ 2025 will be the ending cycle or correction cycle is 2025 ಅಂತ ಹೇಳ್ತೀವಿ. 2020-26 ಚೆನ್ನಾಗಿತ್ತು ಅಂತಂದರೆ ಇವಾಗ ಕರೆಕ್ಷನ್ ಆಗುತ್ತೆ, ಚೆನ್ನಾಗಿಲ್ಲ ಅಂದರೂ ಕರೆಕ್ಷನ್ ಆಗುತ್ತೆ 2026ಗೆ ಇದು. ಸೊ ಈ 9 ಸೈಕಲ್ದು ಎಂಡ್ ಆಫ್ the cycle 2025 ಆಗಿರೋದು. ಇದರಲ್ಲಿ ಪ್ರತಿ 9 ಸೈಕಲ್ಸಲ್ಲೂ ಸೇಮ್ ನಡೆಯುತ್ತಾ? ನೋ, ಬೇರೆ ಬೇರೆ ಆಗುತ್ತೆ. 2016ರಲ್ಲಿ 9 ಸೈಕಲ್ ಬಂದರೂ ಕೂಡ ಗ್ರಹಗಳ ಇನ್ವಾಲ್ವ್ಮೆಂಟ್ ಬೇರೆ ಇರುತ್ತೆ, ಆಯಾ ನಂಬರ್ಗೆ ಗ್ರಹಗಳ ಇನ್ವಾಲ್ವ್ಮೆಂಟ್. ಇದರಲ್ಲಿ 2025ಗೆ 2 ಮೂನ್ಸ್ ಆ್ಯಂಡ್ ಮರ್ಕ್ಯುರಿ, 2 ಚಂದ್ರ ಬಂದಿರೋದ್ರಿಂದ ಸ್ವಲ್ಪ ಬಾಹ್ಯಾಕಾಶದಲ್ಲಿ ಅಂದರೆ ನಾವು ಆಸ್ಟ್ರೋನಾಮಿಕಲ್ ವ್ಯೂ ಅಲ್ಲಿ ಸೆಲೆಸ್ಟಿಯಲ್ ಮತ್ತು ಟೆರೆಸ್ಟ್ರಿಯಲ್ ಫಿನಾಮಿನಾ ಸ್ವಲ್ಪ ಹೆಚ್ಚಾಗುತ್ತೆ ಬೇಸ್ಡ್ ಆನ್ ನ್ಯೂಮರಾಲಜಿ. ಎಕ್ಲಿಪ್ಸ್ ಅಥವಾ ಗ್ರಹಣಗಳು ಅಂತ ನಾವೇನು ಹೇಳ್ತೀವಿ ಅದು ಸ್ವಲ್ಪ ಹೆಚ್ಚಾಗ್ತಕ್ಕಂಥದ್ದು ಅಥವಾ ಮೋರ್ ರಿಪಿಟೇಷನ್ ಅಂತ ನಾವು ಕರಿತೀವಿ. ನಾರ್ಮಲಾಗಿ 1 2 ಇದ್ದೇ ಇರುತ್ತೆ, ಮೋರ್ ರಿಪಿಟೇಷನ್ಸ್ ನಾವು 2025 ನಾವು ನೋಡ್ತೀವಿ. ಸೊ ಅದರಲ್ಲಿ ಮೋರ್ ಏರಿಯಾಸ್ ಕವರ್ ಆಗ್ತಕ್ಕಂಥದ್ದು ತೋರಿಸುತ್ತೆ. ಅದರಿಂದ ಭೂಮಿ ಮೇಲಿರ್ತಕ್ಕಂಥ ಸ್ವಲ್ಪ ಕರೆಕ್ಷನ್ಸು ಕೂಡ ಆಗುತ್ತೆ.
ಚಂದ್ರ ಮತ್ತು ಬುಧ ಮತ್ತು ಮಂಗಳನ ಮೂರು ಗ್ರಹದ ಪ್ರಭಾವದಿಂದ ವ್ಯಾಪಾರ ವಹಿವಾಟಲ್ಲಿ ಸ್ವಲ್ಪ ಬದಲಾವಣೆ, ನ್ಯೂ ಟೆಕ್ನಿಕ್ಸ್ ಇನ್ ಸೇಲ್ಸ್ ಅಂತ ನಾವು ಹೇಳ್ತೀವಿ. New techniques in sales and marketing, ಬಿಸ್ನೆಸ್ಸಲ್ಲಿ, market ಪ್ಲೇಸಲ್ಲಿ ಹೊಸ ಹೊಸದು ಬರುತ್ತೆ ನೋಡಿ. ಲಾಸ್ಟ್ ಸೈಕಲಲ್ಲಿ, ಅದು ಹಳೆಯ ಸೈಕಲ್ ನಾನು ನೋಡ್ತಾ ಇದ್ದೆ, ನಾನು ಹೇಳಿರ್ತಕ್ಕಂಥದ್ದು ಇ ಕಾಮರ್ಸ್ ಅಂತ ಸ್ಟಾರ್ಟ್ ಆಯಿತು. ಎಲ್ಲರೂ ಒಂದು ಟೈಮಲ್ಲಿ ಮಾರ್ಕೆಟ್ಗೆ ಹೋಗಿ ಪರ್ಚೇಸ್ ಮಾಡ್ತಾಯಿದ್ರು. ಕಾಲಕ್ರಮೇಣ ಅದು ಚೇಂಜ್ ಆಗಿ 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 ಇವಾಗ ಸದ್ಯಕ್ಕೆ ರೀಸೆಂಟ್ ಪಾಸ್ಟಲ್ಲಿ ಮಾಲಲ್ಲಿ ಪರ್ಚೇಸ್ ಮಾಡ್ತಕ್ಕಂಥದ್ದು ಮತ್ತು ವಿಂಡೋ ಶಾಪಿಂಗ್ ಜಾಸ್ತಿ ಆಯಿತು. ಹಾಗೆ ಹೊಸ ಸೈಕಲ್ ಬಂದಾಗ ಮನೇಲೇ ಕೂತ್ಕೊಂಡು ಆನ್ಲೈನ್ ಮುಖಾಂತರ ಪರ್ಚೇಸ್ ಮಾಡ್ತಕ್ಕಂಥದ್ದು, ಒಂದು ತಿಂಡಿ ಇರ್ಬೋದು, ಒಂದು ಗ್ರಾಸರಿ ಇರ್ಬೋದು, ಒಂದು TV ಇರ್ಬೋದು, ಮನೇಲೇ ಕೂತ್ಕೊಂಡು ಟಚ್ ಮಾಡಿ ಮನೆಗೆ ತರಿಸ್ತಕ್ಕಂಥದ್ದು, without any shopping, just see screen ನೋಡೋದು, ತರಿಸ್ತಕ್ಕಂಥ ಒಂದು ವಿಚಾರ ವಿಶೇಷವಾಗಿ ಒಂದು ಸೈಕಲ್ ಬಂದಿರತಕ್ಕಂಥದ್ದು. 2025ಲ್ಲಿ ಈ ಟೆಕ್ನಾಲಜಿಕಲ್ ಬ್ರೇಕ್ ಥ್ರೂ ಅಲ್ಲಿ ಇನ್ನೂ ಸ್ವಲ್ಪ ಮುಂದೆ ಹೋಗಿ ಹೊಸ ತಂತ್ರಜ್ಞಾನ ಬರ್ತಕ್ಕಂಥದ್ದು. ಯಾಕಂದರೆ Mars is also a technical number 9, 5 is also a marketing ಅಥವಾ ಇ ಕಾಮರ್ಸ್ ನಂಬರ್, ಮತ್ತು 2222 is mind, the moon number. ಇವೆರಡನ್ನೂ ಮಿಶ್ರಣ ಮಾಡಿ ನೋಡಿದಾಗ ಹೊಸ ತಂತ್ರಜ್ಞಾನ, ಹೊಸ ಮಾರ್ಕೆಟಿಂಗ್ ಸ್ಟ್ರಾಟಜಿ ಬರ್ತಕ್ಕಂಥದ್ದು, ಹೊಸ ಸೇಲ್ಸ್ ಅರೇನಾ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಈ ವಿಚಾರದಲ್ಲಿ ಸಾಕಷ್ಟು ಜನ ಸ್ವಲ್ಪ ಮಾನಸಿಕ ಒತ್ತಡದಲ್ಲಿರ್ತಾರೆ 2025 ಅಟ್ ಲಾರ್ಜ್. ನಾನು ಪಬ್ಲಿಕ್ ಅಟ್ ಲಾರ್ಜ್ ತೊಗೊಳ್ತಾ ಇರೋದು, ಯಾಕಂದರೆ ಎರಡು ಮೂನ್ ಬರೋದು ಮಾನಸಿಕವಾಗಿರ್ತಕ್ಕಂಥ ಚಿಂತನೆ ಆಗ್ತಕ್ಕಂಥದ್ದು. ಸ್ವಲ್ಪ 5 ಇರೋದ್ರಿಂದ, 2025 5 ಇರೋದ್ರಿಂದ ಸ್ವಲ್ಪ ಜನ ಕನ್ನಿಂಗ್ನೆಸ್ನ ಜಾಸ್ತಿ ಮಾಡ್ತಾರೆ. ವ್ಯಾಪಾರ ದೃಷ್ಟಿಯಲ್ಲಿ ನೋಡ್ತಕ್ಕಂಥದ್ದು ಪ್ರತಿಯೊಬ್ಬರನ್ನ, ಹಣಕಾಸು ವಿಚಾರದಲ್ಲಿ ಸ್ವಲ್ಪ ನೋಡ್ತಕ್ಕಂಥದ್ದು, ನನಗೆ ಲಾಭ ಬಂತಾ ಇಲ್ವಾ ಅಂತ ಬರ್ತಕ್ಕಂಥದ್ದು. ಆದರೆ 9 ಫೈನಲಿ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ ಇರೋದ್ರಿಂದ ಸ್ವಲ್ಪ ಇದೆಲ್ಲ ಸೂಪರ್ ಸೀಡ್ ಆಗುತ್ತೆ 2025. ಇಷ್ಟು ಈ ಒಂದು 2025 ವಿಚಾರ. ಹಾಗೆ ನಮ್ಮ ಕ್ಲಾಸಸ್ ವಿಚಾರ ಬಂದಾಗ ಫೆಬ್ರವರಿ 10ನೇ ತಾರೀಕು ನಮ್ಮ ವಾಸ್ತು ಕ್ಲಾಸಸ್ ಇದೆ. ಹಿಂದಿನ ಸಂಚಿಕೆಯಲ್ಲಿ ವಾಸ್ತು ಬಗ್ಗೆ ನಾನು ಹೇಳಿದ್ದೆ, ಈ ಕನ್ನಡಿ ಬಗ್ಗೆ ಹೇಳಿದ್ದೆ. ಈ ಒಂದು ಬಾತ್ರೂಮಲ್ಲಿ ವೆಸ್ಟ್ ಸೈಡ್ ಕನ್ನಡಿ ಮತ್ತು ಸೌತ್ ಸೈಡ್ ಕನ್ನಡಿ ಹಾಕಬಾರ್ದು ಅಂತ ಹೇಳಿದ್ದೆ. ಇದು ವೆರಿ ಇಂಪಾರ್ಟೆಂಟ್. ಇನ್ನು ಅದರದ್ದು ಮುಂದುವರೆದ ಭಾಗ ಒಂದು ವಿಚಾರ ಹೇಳ್ತೀನಿ.
ತುಂಬ ಜನ ಮನೇಲಿ ಕಿಟಕಿ ಆಚೆ ಕಡೆ ರಿಫ್ರ್ಯಾಕ್ಟರ್ ವಿಂಡೋಸ್ ಹಾಕ್ತಾರೆ. ರಿಫ್ರ್ಯಾಕ್ಟರ್ ಅಂದರೆ ಬೌನ್ಸ್ ಬ್ಯಾಕ್ ಆಗ್ತಕ್ಕಂಥದ್ದು. ಒಂದು ನಾವು ಹೋಗಿ ನೋಡಿದಾಗ ನಮ್ಮ ಮುಖ ನಮಗೆ ಕಾಣಿಸುತ್ತೆ, ಒಂಥರ ಸಿಲ್ವರು ಗೋಲ್ಡ್ ಶೀಟಲ್ಲಿ ಹಾಕ್ತಕ್ಕಂಥದ್ದು. ಅದೇನಕ್ಕೆ ಮಾಡ್ತಾರೆ ಅಂದರೆ, ನಮ್ಮ ಮನೆ ಒಳಗಡೆ ಏನು ನಡೀತಾ ಇದೆ ಕಾಣಿಸ್ಬಾರ್ದು, ನಮ್ಮ ಮನೆ ಒಳಗಡೆ ಏನಿದೆ ಕಾಣಿಸ್ಬಾರ್ದು. ಇದು ಕೂಡ ರಿಫ್ರ್ಯಾಕ್ಟರ್ ಎಫೆಕ್ಟಲ್ಲಿ ಕೆಲವು ಝೋನ್ಸು ನೆಗೆಟಿವ್ ಆಗುತ್ತೆ. ತುಂಬ ಜನ ಸ್ವಲ್ಪ ಮಾಡಿ ಮೇಲಿರೋ ಕಿಟಕಿ ಅದನ್ನೆಲ್ಲ ಸ್ವಲ್ಪ ಶೈನಿಂಗು ಮತ್ತು ಸ್ವಲ್ಪ ಕೆಲವು ಹೋಟೆಲ್ಸಲ್ಲಿ ಅದು ಮಾಡೋದು ಸ್ವಲ್ಪ ಹೆಚ್ಚಾಗಿರುತ್ತೆ, ಸೀತ್ರೂ ಆಗಬಾರ್ದು ಅಂತ. That's okay, ಕಮರ್ಷಿಯಲಲ್ಲಿ ಓಕೆ. ಆದರೆ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕಿಟಕಿಗೆ ಕರ್ಟನ್ ಇದ್ದೇ ಇರುತ್ತೆ. ಸೊ ಕಿಟಕಿ ಅಂತಕ್ಕಂಥದ್ದು ಹೀಟ್, ಲೈಟ್ ಮತ್ತು ಏರ್ ಸರ್ಕ್ಯುಲೇಷನ್ ಬೇಕಾಗಿರ್ತಕ್ಕಂಥದ್ದು ವಿಂಡೋ. ನಾವು ಕ್ಲೋಸ್ ಮಾಡಿರ್ತಕ್ಕಂಥ ಟೈಮಲ್ಲಿ ಹೀಟು ಮತ್ತು ಲೈಟು ಎಂಟ್ರಾಗೋಕ್ಕೆ ಸ್ವಲ್ಪ ಟ್ರಾನ್ಸ್ಪರೆಂಟ್ ಇರ್ತಕ್ಕಂಥದ್ದು ಓಕೆ. ಬಾತ್ರೂಮ್ಗಳಲ್ಲಿ ಟ್ರಾನ್ಸ್ಪರೆಂಟ್ ಹಾಕಲ್ಲ, ಟ್ರಾನ್ಸ್ಲೂಸೆಂಟ್ ಹಾಕ್ತಾರೆ, ಅದು ಓಕೆ. ಟ್ರಾನ್ಸ್ಲೂಸೆಂಟ್ ಹಾಕಿದಾಗ ಅದು ಅರ್ಥ ಆಗುತ್ತೆ, ಅದು ಸ್ಮೋಕಿ ಥರ ಇರ್ತಕ್ಕಂಥದ್ದು, ಟ್ರಾನ್ಸ್ಲೂಸೆಂಟ್ ಆಗಿರ್ತಕ್ಕಂಥದ್ದು ಅದು ಓಕೆ. ಅದು ಆದರೆ ರಿಫ್ರ್ಯಾಕ್ಟರ್ಸ್ ಮಿರರ್ಸ್ನ ಹಾಕಲೇಬಾರ್ದು. Because ಪ್ರತಿಯೊಂದು ಕೂಡ ಪಾಸಿಟಿವ್ ನೆಗೆಟಿವ್ ಎನರ್ಜಿ, ಚಿ ಅಂತ ನಾವು ಏನು ಕರಿತೀವಿ, yin and yang energy air ಮುಖಾಂತರನೂ ಬರುತ್ತೆ, ಬೆಳಕು ಮುಖಾಂತರನೂ ಬರುತ್ತೆ, ಎಲ್ಲ ಮುಖಾಂತರನೂ ಬರುತ್ತೆ. ನಾವು ರಿಫ್ರ್ಯಾಕ್ಟರ್ಸ್ ಹಾಕಿದ್ರೆ ಈ ಇನ್ ಅಂಡ್ ಯಾಂಗ್ ಅಂತ ನಾವೇನು ಕರಿತೀವಿ, the negative energies bounce back ಒಳ್ಳೆಯದು, ಪಾಸಿಟಿವ್ ಎನರ್ಜೀಸು ಬೌನ್ಸ್ ಬ್ಯಾಕ್ ಆದರೆ ಅಲ್ಲಿ ನೆಮ್ಮದಿಯಾಗಿರೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸಾಕಷ್ಟು ಸ್ವಲ್ಪ ಗೊಂದಲದಲ್ಲಿರ್ತಕ್ಕಂಥ ಮನೆಗಳನ್ನ ನಾನು ನೋಡಿದ್ದೀನಿ. ಅಲ್ಲಿ ಈ ಶೈನಿಂಗ್ ಗ್ಲಾಸು ಅಥವಾ ರಿಫ್ರ್ಯಾಕ್ಟರ್ ಗ್ಲಾಸು ಅಂದರೆ ಸೀ ಥ್ರೂ ಗ್ಲಾಸ್, ಅಂದರೆ ಈ ಕಡೆಯಿಂದ ಕಾಣಿಸುತ್ತೆ, ಆ ಕಡೆಯಿಂದ ಕಾಣಿಸಲ್ಲ. ಇದು ತುಂಬ ಮನೆಯಲ್ಲಿ ಒಂದು ಡಲ್ ವಾತಾವರಣ ತಂದಿದೆ, ಮನಸ್ತಾಪಗಳು ತಂದಿದೆ. ಏಕೆಂದರೆ ನಮ್ಮ ವಾಸ್ತು ಅಂತಕ್ಕಂಥದ್ದು ಸೂರ್ಯ ಚಂದ್ರ ಇರ್ತಕ್ಕಂಥದ್ದು ಎಲ್ಲನೂ ವಾಸ್ತುನೇ ಅಂತ ಅನ್ಕೊಳ್ಳೋಣ. Let us feel that the nature itself is vastu. ನಮ್ಮ ಮೈಂಡು ಸಿರಿನಿಟಿನ ಎಕ್ಸ್ಪೆಕ್ಟ್ ಮಾಡುತ್ತೆ. ಸಿರಿನಿಟಿ, ನಾವು ಒಂದು ರೂಮಲ್ಲಿ ಕೂತ್ಕೊಳ್ಳೋಕ್ಕೂ ಒಂದು ಬೀಚಲ್ಲಿ ಕೂತ್ಕೊಳ್ಳೋಕ್ಕೂ ವ್ಯತ್ಯಾಸ ಇದೆ. ಕೂತ್ಕೊಂಡಿರೋ ಜಾಗ ಇಲ್ಲೂ ಕೂತ್ಕೊಂಡ್ರೆ ಅಲ್ಲೂ ಕೂತ್ಕೊಂಡ್ರೆ, ಆದರೆ ನಾವು ನೋಡ್ತಕ್ಕಂಥ ಜಾಗ ನೇಚರ್ ಎಲ್ಲ ಬದಲಾವಣೆ ಆಗುತ್ತೆ. ಹಾಗೆ ನಾವು ಇರ್ತಕ್ಕಂಥ ಮನೆಯಲ್ಲಿ ನಾವು ಸ್ವಲ್ಪ ಪ್ರಕೃತಿನ ಸ್ವಲ್ಪ ನಮ್ಮದಾಗಿಸ್ಕೋಬೇಕು ಅಂತಂದರೆ ಆವಾಗ ಈ ನೇಚರ್ನ ನಾವು ಅಳವಡಿಸ್ಕೋಬೇಕಾಗತ್ತೆ. ಈ ನೇಚರ್ನ ಅಳವಡಿಸ್ಕೊಳ್ಬೇಕಾದ್ರೆ ಕೆಲವು ಡಿಸ್ಟ್ರಾಕ್ಟಿಂಗ್ ಆಬ್ಜೆಕ್ಟ್ಸ್ನ ನಾವು ಸ್ವಲ್ಪ ಅದನ್ನು ತೆಗೆದಾಕಬೇಕು. ಸರ್, ಇವಾಗ ನಾವು ಕನ್ನಡಿ ಹಾಕಿದ್ದೀವಿ ಸರ್, ನಮಗೇನೂ ಆಗಿಲ್ಲ, ಚೆನ್ನಾಗೇ ಇದ್ದೀವಿ, ರಿಫ್ರ್ಯಾಕ್ಟರ್ ಹಾಕಿದ್ದೀವಿ, ಶೀಟ್ ಹಾಕಿದ್ದೀವಿ, ಅದು ಇಲ್ಲಿಂದ ನಮ್ಗೆ ಕಾಣಿಸುತ್ತೆ, ಅವ್ರಿಗೆ ಆ ಕಡೆ ಆಚೆಯಿಂದ ಕಾಣಿಸಲ್ಲ. Okay, when you are healthy, system ಚೆನ್ನಾಗಿ ಓಡ್ತಾ ಇದ್ದಾಗ ಆಗುತ್ತೆ. ಪ್ರತಿಯೊಬ್ಬ ಮನುಷ್ಯನ ಎನರ್ಜಿ ಡೌನ್ ಆಗ್ತಾ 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 ಏನಾಗುತ್ತೆ, ನೇಚರ್ ಎನರ್ಜಿ ಜಾಸ್ತಿ ಆಗ್ತಾ ಇರುತ್ತೆ. ಈ ನಕಾರಾತ್ಮಕ ಶಕ್ತಿ ಜಾಸ್ತಿ ಆಗ್ತಾ ಇದ್ದಾಗ, ನಮ್ಮ ಶಕ್ತಿ ಕುಗ್ದಾಗ ಅವಾಗ ನಮಗೆ ಅವಾಗಲೇ ಸ್ಟಾರ್ಟ್ ಆಗೋದು ಕಾಲು ನೋವು, ಕೈ ನೋವು, ನೇಚರ್. ಪ್ರತಿಯೊಬ್ಬ ಮನುಷ್ಯನೂ ಯಾಕೆ ಬೆಂಡಾಗ್ತಾನೆ ಹೇಳಿ? ಒಬ್ಬ ಮನುಷ್ಯ ಹೋಗ್ತಾ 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 ಬೆಂಡಾಗ್ತಾನೆ. ಯಾಕೆಂದರೆ ನಮ್ಮ ಶಕ್ತಿ ಮತ್ತು ನಾವಿರ್ತಕ್ಕಂಥ ಒಂದು ಬೋನ್ ಫ್ಯಾಕ್ಟರ್ಸು ವೀಕ್ ಆಗ್ತಾ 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 ಗ್ರಾವಿಟೇಷನಲ್ ಪುಲ್ಲಿಂದ ಎಳ್ಕೊಂಡು ಹೋಗ್ತಾ ಇರ್ತದೆ. ಅದಕ್ಕೆ ನಾವು ಬಗ್ಗೋದು, we bend down. Upright ಇರೋಕ್ಕಾಗಲ್ಲ, because there is some force. ಆ ಫೋರ್ಸ್ ಎತ್ತಿ ಅಪ್ರೈಟ್ ಇರೋಕ್ಕೆ ಸ್ವಲ್ಪ ಶಕ್ತಿ ಇಲ್ಲ. It goes down, it bends down because there is some force. ಅದನ್ನು ಅರ್ತ್ ಎನರ್ಜಿ ಅಂತ ಹೇಳ್ತೀವಿ. ಯಾವಾಗ ನಮ್ಮ ಶಕ್ತಿ ಇರುತ್ತೋ, ಅರ್ತ್ ಎನರ್ಜಿ ಇದ್ದರೂ ಕೂಡ we are upright. ಯಾವಾಗ ನಮ್ಮ ಶಕ್ತಿ ಇರುತ್ತೋ ಆ ಅರ್ತ್ ಎನರ್ಜಿ ಎಳ್ಕೊಳ್ಳುತ್ತೆ, we bend down. ನಮಗೊಂದು ಕೋಲ್ ಬೇಕೇ ಬೇಕು, ಬೆಂಡ್ ಆಗಬಾರ್ದು ಫರ್ದರ್ ಅನ್ನೋಕ್ಕೆ ಹಿಂಗೆ ಇಟ್ಕೋತೀವಿ. ಯಾಕಂದರೆ ಇದು ಬಾಡಿ ಆಗಿರ್ತಕ್ಕಂಥ ಸ್ಕೆಲಿಟಲ್ ಆಗಿರ್ತಕ್ಕಂಥ ಸ್ಟ್ರೆಂತು ಇಲ್ಲ. ಸೊ ಸ್ಟ್ರೆಂತ್ ಇದ್ದಾಗ ಆ ಒಂದು ಕಿಟಕಿ ಹೇಳಿರೋದೆಲ್ಲ ನೆಗೆಟಿವ್ ಎನರ್ಜೀಸ್ ಇರೋದಿಲ್ಲ, ನಾವೆಲ್ಲ ಮಾಡಿದ್ದೀವಿ ಅಂತ ಹೇಳ್ತಾರೆ. ಕಾಲಕ್ರಮೇಣ ಹೋಗ್ತಾ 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 ಆ ಮನೆಗೆ ಸ್ವಲ್ಪ ನೆಗೆಟಿವ್ ಎನರ್ಜೀಸ್ ಜಾಸ್ತಿಯಾಗಿ, ಯಾಕೋ ಈ ಮನೇಲಿ ಇಷ್ಟ ಆಗ್ತಾ ಇಲ್ಲ, ಏನೋ ಒಂಥರ ಡಲ್ ಹೊಡೆಯುತ್ತೆ, ಏನೋ ಒಂಥರ ಡಿಮ್ ಅನಿಸುತ್ತೆ, ಆ ಮನೆಯೇ ಒಂದು ರೀತಿಯ ನೆಗೆಟಿವ್ ವಾತಾವರಣ, ಗಲಾಟೆಗಳು, ಜಗಳಗಳು, ಅಪಮೃತ್ಯುಗಳು, ಏನೇನೋ ಆಗುತ್ತೆ. These are all because the environment created as per Vastu was little bit on against the nature principle. ಅದನ್ನೊಂಚೂರು correction ಮಾಡ್ಕೊಂಬಿಟ್ರೆ ಸ್ವಲ್ಪ ಅಲ್ಲಿ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ. ಸೊ ಫೆಬ್ರವರಿ 10ನೇ ತಾರೀಕು ನಮ್ಮ ಕ್ಲಾಸಸ್ ಇರ್ತಕ್ಕಂಥದ್ದು, ಬನ್ನಿ ಜಾಯ್ನ್ ಆಗಿ, ವಾಸ್ತು ಕ್ಲಾಸಸ್ ಇರುತ್ತೆ. ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು.